ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ ಹತ್ತು ಐತಿಹಾಸಿಕ ಪ್ರದೇಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕರ್ನಾಟಕದ ಟಾಪ್ ಹತ್ತನೆಯ ಐತಿಹಾಸಿಕ ಪ್ರದೇಶ ಹಾಸನ. ಟಾಪ್ ಒಂಬತ್ತನೆಯ ಐತಿಹಾಸಿಕ ಪ್ರದೇಶ ಐಹೊಳೆ. ಟಾಪ್ ಎಂಟನೆಯ ಐತಿಹಾಸಿಕ ಪ್ರದೇಶ ಶ್ರೀರಂಗಪಟ್ಟಣ. ಟಾಪ್ ಏಳನೆಯ ಐತಿಹಾಸಿಕ ಪ್ರದೇಶ ಹಳೇಬೀಡು. ಟಾಪ್ ಆರನೆಯ ಐತಿಹಾಸಿಕ ಪ್ರದೇಶ ಬಾದಾಮಿ. ಟಾಪ್ ಐದನೆಯ ಐತಿಹಾಸಿಕ ಪ್ರದೇಶ ತಲಕಾಡು. ಟಾಪ್ ನಾಲ್ಕನೆಯ ಐತಿಹಾಸಿಕ ಪ್ರದೇಶ ಶಿವಮೊಗ್ಗ. ಟಾಪ್ ಮೂರನೆಯ ಐತಿಹಾಸಿಕ ಪ್ರದೇಶ ಬಿಜಾಪುರ. ಟಾಪ್ ಎರಡನೆಯ ಐತಿಹಾಸಿಕ ಪ್ರದೇಶ ಮೈಸೂರು. ಟಾಪ್ ಒಂದನೆಯ ಐತಿಹಾಸಿಕ ಪ್ರದೇಶ ಹಂಪಿ. ನಾವು ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಟಾಪ್ ಹತ್ತು ಐತಿಹಾಸಿಕ ಪ್ರದೇಶಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.